ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ 89. ಚೆನ್ನಾಗಿ ನಿದ್ದೆ ಆಯ್ತಾ? ಕೇಳಿದಳು ತಲೆ ಬಾಚುತ್ತಾ ಕನ್ನಡಿಯಲ್ಲಿಯೇ ಅವನನ್ನು ನೋಡುತ್ತಾ. ಶಿವ ಆಗ ತಾನೇ ಎದ್ದು ಕುಳಿತ. ಸಮಯ 9 ಗಂಟೆಯ ಮೇಲಾಗಿತ್ತು. ಎಬ್ಬಿಸಬಾರ್ದ ಶಕ್ತಿ, ನೋಡು ಎಷ್ಟು ಲೇಟ್ ಆಗಿದೆ ಎಂದ ಗಡಿಯಾರ ನೋಡುತ್ತಾ. ರಾತ್ರಿ ಲೇಟಾಗಿ ಬಂದಿದ್ದೆ, ಅಲ್ಲದೆ ಏನೋ ಭಯ ಅಂತಿದ್ದೆ, ಅದಕ್ಕೆ ಚೆನ್ನಾಗಿ ನಿದ್ದೆ ಮಾಡಲಿ ಅಂತ ನಾನೇ ಎಬ್ಬಿಸಲಿಲ್ಲ ಅವನ ಬಳಿ ನಡೆದು ಬಂದು ಎಂದಳು. ಹಾಂ ಎಂದವ ಕಳೆದ ರಾತ್ರಿಯನ್ನೊಮ್ಮೆ ನೆನಪಿಸಿಕೊಂಡ. ಏನಾಗಿತ್ತು ಶಿವ, ಯಾಕೆ ಅಷ್ಟೊಂದು ಹೆದರ್ಕೊಂಡಿದ್ದೆ? ಕೇಳಿದಳು ಅವನ ಮುಂದೆಯೇ ಕುಳಿತು ಅವನ ಕೈ ಹಿಡಿದು. ಏನಿಲ್ಲ, ಹೀಗೆ ಕೆಲಸದ ಟೆನ್ಷನ್ ಇತ್ತಲ್ವಾ, ಸೊ ಸ್ವಲ್ಪ ಎಮೋಷ್ನಲ್ ಆಗಿಬಿಟ್ಟೆ ಎಂದ ಅವಳನ್ನೇ ನೋಡುತ್ತಾ. ಈಗ ಅವ ಮೊದಲಿನ ಗಟ್ಟಿ ಶಿವನೇ. ಮನದಲ್ಲಿಯೇ ಎಲ್ಲವನ್ನೂ ಮುಚ್ಚಿಟ್ಟುಕೊಂಡು ಎಲ್ಲರ ಮುಂದೆ ನಗುತ್ತಾ ಏನೂ ಗೊತ್ತಿಲ್ಲದವರಂತೆ ಇರುವ ಕಲೆ ಅವನಿಗೆ ಗೊತ್ತಿದ್ದದ್ದೇ. ನೋಡು, ಮೊದಲು ಕೆಲಸನೇ ಮುಖ್ಯ ಒಪ್ಕೋತೀನಿ, ಹಾಗಂತ ನಮ್ಮ ಬಗ್ಗೆ ಯೋಚನೆ ಮಾಡಬೇಡ, ಕೆಲಸ ಮಾಡು, ನಾನು ಎಲ್ಲನೂ ನೋಡ್ಕೋತೀನಿ ಅನ್ನೋ ಸೀರಿಯಲ್ ಹೀರೋಯಿನೇ ಅಲ್ಲ ನಾನು. ನಿನಗೆ ಕೆಲಸ ಎಷ್ಟು ಮುಖ್ಯನೋ ಅಷ್ಟೇ ಫ್ಯಾಮಿಲಿನೂ ಮುಖ್ಯ, ನೆನಪಿಟ್ಕೋ ಎಂದಳು ಅವನಿಗೆ ಎಚ್ಚರಿಕೆ ಕೊಡುವವರಂತೆ. ಹಲೋ ಮೇಡಮ್, ಏನೋ ವಾಯ್ಸ್ ತುಂಬ ಜೋರಾಗ್ತಿದೆ, ಈ ಶಿವ ಯಾರ ಮಾತನ್ನು ಕೇಳೋದಿಲ್ಲ, ನೆನಪಿರಲಿ ಎಂದನವ ಅವಳಂತೆಯೇ. ಕೇಳಲಿಲ್ಲ ಅಂದರೆ ಹೇಗೆ ಕೇಳೋ ಹಾಗೆ ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು ಎಂದವಳು ಮೇಲೇಳುತ್ತಿದ್ದಂತೆ ಅವಳ ಕೈ ಹಿಡಿದು ಎಳೆದ ವೇಗದಲ್ಲಿ. ಅಮ್ಮ ಎಂದು ಹೆದರಿದವಳು ಅವನ ಮುಂದೆಯೇ ಬಾಗಿದಳು. ಏಯ್ ಸೊಕ್ಕಿನ ಕೋಳಿ ಮರಿ, ನಾನು ಶಿವ ಕಣೆ, ಈ ಸೊಕ್ಕಿನ ಹೆಣ್ಣಿಗೆ ಮೂಗ್ದಾರ ಹಾಕ್ದೋನು ನಾನು, ನೆನಪಿರಲಿ ಎಂದ ಅವಳನ್ನು ಛೇಡಿಸಲು. ಈ ಸೊಕ್ಕಿನ ಶಕ್ತಿಯನ್ನೇ ಮಣಿಸಿದವನಿಗೆ ಅಪರಾಧಿಗಳನ್ನ ಮಣಿಸೋದು ಕಷ್ಟ ಅಲ್ವಲ್ಲ? ಅಂದಮೇಲೆ ಹೆದರಿ ಹಿಂದೆ ಸರಿಬೇಡ ಶಿವ, ನೀನು ಹೆಜ್ಜೆ ಹಿಂದಿಡೋದಿಲ್ಲ ಗೊತ್ತು, ಆದರೆ ನಿನ್ನೆ ರಾತ್ರಿ ಹಾಗೆ ಯಾವತ್ತೂ ಹೆದರಬೇಡ, ನಿನ್ನಿಂದ ಎಲ್ಲನೂ ಆಗುತ್ತೆ, ಈ ಶಕ್ತಿಯ ಶಿವ ನೀನು. ಧೈರ್ಯ ತುಂಬಿದವಳು ಬಾಗಿ ಅವನ ಹಣೆಗೊಂದು ಮುತ್ತಿಟ್ಟು ಹಿಂದೆ ಸರಿದಳು. Thank you ಶಕ್ತಿ ಎಂದ ಮುಗುಳ್ನಗುತ್ತಾ. ನಾನು ಆಫೀಸ್ ಕಡೆ ಹೋಗ್ತಿದ್ದೀನಿ, ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ಸೊ ಮುಗಿಸ್ಕೊಂಡು ಬರ್ತೀನಿ ಎಂದಳು ತನ್ನ ಪರ್ಸ್ ಹಿಡಿದು. ಯಾಕೆ ಇವತ್ತೇನು ಪ್ಲ್ಯಾನ್ ಇಲ್ವಾ ನಿನ್ನ ಅತ್ತೆ ಮಾವನ ಜೊತೆ? ಅಣಕಿಸಿದ. ಟೂ ಮಚ್ ಶಿವ ಎಂದಳು ಮುಖ ಗಂಟು ಹಾಕಿ. ಅವ ನಕ್ಕನಷ್ಟೇ. ಬಾಯ್ ಎಂದವಳು ಬಾಗಿಲು ತೆಗೆದು ನಡೆದು ಹೋದಳು. ಶಕ್ತಿ, ಆಫೀಸ್ಗೆ ಹೋಗ್ತಿದ್ಯಾ? ಕೇಳಿದರು ಮೀನಾಕ್ಷಿ ಅವಳು ಕೊನೆಯ ಮೆಟ್ಟಿಲಿಳಿದಾಗ ಎದುರಾಗಿ. ಹಾಂ ಅತ್ತೆ, ಯಾಕೆ ಎಂದವಳ ಮನದಲ್ಲಿ ಅವರ ಬಳಿ ಮಾತನಾಡಲು ಯಾವುದೇ ಮುಜುಗರ ಇಲ್ಲ. ಏನಿಲ್ಲಮ್ಮ, ಹಾಗೆ ಕೇಳಿದೆ ಎಂದವರ ಮನದಲ್ಲಿ ಅವಳ ಜೊತೆ ಕಣ್ಣಲ್ಲಿ ಕಣ್ಣಿಟ್ಟು ಮಾತನಾಡಲು ಏಕೋ ಹಿಂಜರಿಕೆ. ತಾವು ಎರಡನೇ ಮದುವೆ ಆಗಿದ್ದಾರೆಂದು ಶಕ್ತಿಗೆ ಗೊತ್ತಾಗಿತ್ತಲ್ಲ, ಹಾಗಾಗಿ ಮುಜುಗರ ಅವರಿಗೆ. ಸ್ವಲ್ಪ ಅರ್ಜೆಂಟ್ ಇದೆ ಅತ್ತೆ, ಹೊಸ ಕ್ಲೈಂಟ್ ಬಂದಿದ್ದಾರಂತೆ, ವೇಟ್ ಮಾಡ್ತಿದ್ದಾರೆ ನನಗೋಸ್ಕರ, ಬೇಗ ಮೀಟಿಂಗ್ ಮುಗಿಸ್ಕೊಂಡು ಬರ್ತೀನಿ, ಬೇಜಾರು ಮಾಡ್ಕೋಬೇಡಿ, ನಿಮಗೆ ಏನೇ ಬೇಕಾದರೂ ಶಾರದಮ್ಮನಿಗೆ ಕೇಳಿ ಎಂದಳು ಅವರ ತೋಳಿನ ಮೇಲೆ ಕೈ ಇಡುತ್ತಾ. ಸರಿನಮ್ಮ, ಹೋಗ್ಬಾ. ಶಿವ ಮಲಗಿದಾನ ಇನ್ನು? ಈಗ ಎದ್ದಿದ್ದಾನೆ ಅತ್ತೆ, ಅವನಿಗೆ ತಿಂಡಿ ಬಡಿಸಿ, ನಾನು ಹೋಗ್ಬರ್ತೀನಿ ಎಂದು ಮುಂದೆ ಬಂದವಳು ಅಲ್ಲಿಯೇ ಕುಳಿತಿದ್ದ ರಾಯರನ್ನು ನೋಡುತ್ತಾ ಹೋಗ್ಬರ್ತೀನಿ ಅಪ್ಪ ಎನ್ನುತ್ತಾ ಹೊರಗೆ ನಡೆದಳು.
ರಾತ್ರಿ ತಡವಾಗಿ ಬಂದೇನು ಶಿವ? ಕೇಳಿದರು ರಾಯರು ಅವ ಕೆಳಗಿಳಿದು ಬಂದಾಗ. ಸ್ಟೇಷನ್ನಿಗೆ ಹೋಗಲು ತಯಾರಾಗಿ ಬಂದಿದ್ದ ಶಿವ. ಗಂಗಾಧರ್ ಅವರು ಅಲ್ಲಿಯೇ ಸೋಫಾದಲ್ಲಿ ಕುಳಿತಿದ್ದರು. ಹಾಂ ಸರ್, ಅದಕ್ಕೆ ಏಳೋದು ಲೇಟಾಯ್ತು ನಗುಮುಖದಿಂದ ಎನ್ನುತ್ತಾ ಅವರ ಮುಂದೆ ಬಂದ. ಮಾವ ಅಂತ ಕರಿಯೋ ಅವರನ್ನ, ಅದೇನೋ ಸರ್ ಅನ್ನೋದು ಎಂದರು ಅವನ ಅತ್ತೆ ಸುಮತಿ. ಅವರು ಅಲ್ಲಿದ್ದ ಡೈನಿಂಗ್ ಟೇಬಲ್ ಸ್ವಚ್ಛ ಮಾಡುತ್ತಿದ್ದರು. ಅವ ರಾಯರ ಮುಖ ನೋಡಿ ಮುಗುಳ್ನಕ್ಕನಷ್ಟೆ. ಬಾ ಶಿವ, ತಿಂಡಿ ಬಡಿಸ್ತೀನಿ ಎನ್ನುತ್ತಾ ಅವನಿದ್ದಲ್ಲಿ ಬಂದರು ಮೀನಾಕ್ಷಿ. ಅವರನ್ನು ನೋಡಿಯೂ ನೋಡದಂತೆ ಮುಂದೆ ಹೆಜ್ಜೆ ಇಟ್ಟವ ಶಾರದಮ್ಮ ತಿಂಡಿ ಬಡಿಸಿ ಎಂದ ಚೇರಿನಲ್ಲಿ ಕುಳಿತು. ಯಾಕೆ, ಅವಳು ಬಡಿಸಿದ್ರೆ ತಿಂಡಿ ಅಲ್ವಾ? ಜೋರು ಮಾಡಿ ಕೇಳಿದರು ಸುಮತಿ. ನೀನೇ ಬಡಿಸು ಎಂದ ಅವರನ್ನು ಕಾಡಿಸುವಂತೆ. ಅತ್ತಿಗೆ ಬಡಿಸ್ತಾಳೆ ಎಂದರು ಅವನನ್ನೇ ನೋಡುತ್ತಾ. ಯಾರೂ ಬೇಡ, ನಾನೇ ಬಡಿಸ್ಕೋತೀನಿ ಎಂದು ತಟ್ಟೆ ಹಿಡಿಯುವುದಕ್ಕೂ ಮುಂದೆ ಬಂದ ರಾಯರು ಶಿವ, ಇವತ್ತು ತಿಂಡಿನ ನಿನಗೆ ಮೀನಾಕ್ಷಿ ಬಡಿಸ್ತಾರೆ, ನನಗೋಸ್ಕರ ನೀನು ತಿನ್ನಲೇಬೇಕು ಪ್ರೀತಿಯಿಂದ ಎಂದರು. ಅವರನ್ನೇ ನೋಡಿದವ ಸರಿ ಎಂಬಂತೆ ತಲೆ ಆಡಿಸಿದ. ಅದನ್ನು ಕಂಡ ಮೀನಾಕ್ಷಿ ಅವರು ಖುಷಿಯಿಂದ ಅವನತ್ತ ನಡೆದು ಅವನ ತಟ್ಟೆಗೆ ತಿಂಡಿ ಬಡಿಸಿದರು. ಅವ ಏನೊಂದೂ ಮಾತನಾಡದೆ ಸುಮ್ಮನೆ ತಿಂಡಿ ತಿಂದು ಮುಗಿಸಿದ. ರಾಯರು ಅಲ್ಲಿಯೇ ಸೋಫಾದಲ್ಲಿ ಕುಳಿತಿದ್ದರು. ಮೀನಾಕ್ಷಿ ಅವರ ಕಣ್ಣಲ್ಲಿ ನೀರಿತ್ತು ಖುಷಿಗೆ. ಕೈ ತೊಳೆದು ಹೊರಡಲೆಂದು ಎದ್ದು ಬಂದವ ರಾಯರು ಕುಳಿತಿದ್ದಲ್ಲಿ ನೋಡುತ್ತಾ ಸರ್ ನಾನು ಹೋಗ್ಬರ್ತೀನಿ ಎಂದ. ಹೊಟ್ಟೆ ತುಂಬ ತಿಂದಿದೀಯಾ ತಾನೇ? ಕೇಳಿದರು ಅವನ ಮನಸ್ಸಿಗೆ ನೋವಾಯಿತೇನೋ ಎಂದು. ಹಾಂ ಸರ್, ನೀವು ಬೇಸರ ಮಾಡ್ಕೋಬೇಡಿ, ನೀವು ಏನೇ ಕೆಲಸ ಹೇಳಿದರೂ ನಾನು ಮಾಡ್ತೀನಿ ಎಂದವ ಹೊರನಡೆದ. ಅಮ್ಮ ಎಂದು ಬಂದ ಧ್ವನಿಗೆ ಅದೆಷ್ಟು ವೇಗದಲ್ಲಿ ಬ್ರೇಕ್ ಒತ್ತಿದಳೆಂದರೆ ತನ್ನ ಕಾರ್ ಆ ವ್ಯಕ್ತಿಯನ್ನು ಸ್ಪರ್ಶಿಸಲೂ ಇಲ್ಲ. ಆದರೂ ಅವ ಹೆದರಿ ಚೀರಿಬಿಟ್ಟಿದ್ದ. ತಕ್ಷಣ ಕಾರಿನಿಂದ ಇಳಿದು ಓಡಿ ಬಂದಳು ಆತನ ಮುಂದೆ. ಅವ ಅವಳ ಕಾರಿನ ಮುಂದೆ ಬಿದ್ದಿದ್ದ. ಜಾಸ್ತಿ ಜನ ಇಲ್ಲದ ರಸ್ತೆ ಅದು. ತಿರುವು ತೆಗೆದುಕೊಳ್ಳುವಾಗ ಎದುರಿಗೆ ಬಂದಿದ್ದ ಆತ. ಅವಳು ಹೆದರಿದ್ದಳು ತನ್ನಿಂದ ಅಪಘಾತವಾಯಿತೇ ಎಂದು. ಸರ್, ಏನಾಯ್ತು ನಿಮಗೆ, ಪೆಟ್ಟಾಗಿಲ್ಲ ತಾನೆ? ಅವನ ಮುಂದೆ ಕುಳಿತು ಕೇಳಿದಳು ಶಕ್ತಿ. ಅವ ಸರಿಯಾಗಿ ಎದ್ದು ಕುಳಿತು ಅವಳನ್ನೇ ನೋಡಿದ. ಕಣ್ಣು ಸರಿಯಾಗಿ ಕಾಣಲಿಲ್ಲವೇನೋ ಕೆಳಗೆ ಬಿದ್ದಿದ್ದ ತನ್ನ ಕನ್ನಡಕ ಹುಡುಕಿದ. ಅದನ್ನು ತಿಳಿದ ಶಕ್ತಿ ಅತ್ತಿತ್ತ ನೋಡಿ ತನ್ನ ಕಾರಿನ ಬಳಿ ಬಿದ್ದಿದ್ದ ಆ ವ್ಯಕ್ತಿಯ ಕನ್ನಡಕ ಹಿಡಿದು ತಗೊಳ್ಳಿ ಸರ್, ಇಲ್ಲಿದೆ ನಿಮ್ಮ ಕನ್ನಡಕ ಎಂದಳು ಅವನ ಮುಂದೆ ಹಿಡಿದು. ಅವಳ ಕೈಯಲ್ಲಿದ್ದ ಕನ್ನಡಕ ತೆಗೆದುಕೊಂಡು ಮೂಗಿನ ಮೇಲಿಟ್ಟ ಆ ವ್ಯಕ್ತಿ ಅವಳನ್ನೇ ನೋಡಿದ ಮತ್ತೆ. ನೋಡೋಕೆ ಓದಿದವರ ಹಾಗೆ ಕಾಣ್ತೀಯ, ನನ್ನ ಮಗಳ ವಯಸ್ಸು ನಿನಗೆ, ಕಣ್ಣು ಕಾಣೋದಿಲ್ವಾ ತಾಯಿ ನಿನಗೆ ಎಂದರು ಜೋರು ಮಾಡುವರಂತೆ. ಸುಮಾರು 50 ವರ್ಷದ ಆಸುಪಾಸಿನ ವ್ಯಕ್ತಿ. ನೋಡಲು ಇನ್ನೂ ಹೆಚ್ಚು ವಯಸ್ಸಾದವರಂತೆಯೇ ಇದ್ದರು. ಸ್ವಲ್ಪ ಅಶಕ್ತನಂತೆಯೇ ಕಾಣುತ್ತಿದ್ದರು. ಕೂದಲು ಅಲ್ಲಲ್ಲಿ ಬಿಳಿಯಾಗಿತ್ತು, ಮುಖ ಸುಕ್ಕಾಗಿತ್ತು. ಸಾರಿ ಅಂಕಲ್, ನಾನು ಕಾರ್ನ ತಿರುಗಿಸೋದಕ್ಕೂ ನೀವು ಎದುರಿಗೆ ಬಂದ್ಬಿಟ್ರಿ, ಸಾರಿ. ನಿಮಗೇನಾದರೂ ಪೆಟ್ಟಾಯ್ತಾ? ನಾನು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ ಬನ್ನಿ, ನನ್ನದೇ ಆಸ್ಪತ್ರೆ ಇದೆ ಎಂದಳು ತನ್ನ ಕರ್ತವ್ಯ ಎಂಬಂತೆ.
ಏನೂ ಪೆಟ್ಟಾಗಿಲ್ಲ ಬಿಡು, ಹೋಗ್ತಿದ್ದಿದ್ ಜೀವ ಉಳೀತು ಎನ್ನುತ್ತಾ ಆ ವ್ಯಕ್ತಿ ಮೇಲೆದ್ದು ನಿಂತ. ನೀರು ಕುಡೀತೀರಾ? ಕೇಳಿದವಳೇ ಕಾರಿನ ಬಳಿ ಬಂದು ತನ್ನ ಹತ್ತಿರವಿದ್ದ ನೀರಿನ ಬಾಟಲ್ ತಂದು ಅವರ ಮುಂದೆ ಹಿಡಿದಳು. ಆ ವ್ಯಕ್ತಿ ಬಾಟಲ್ ಹಿಡಿದು ನೀರು ಕುಡಿದು ಮತ್ತೆ ಅವಳ ಮುಂದೆ ಹಿಡಿದರು. ಪರವಾಗಿಲ್ಲ, ನೀವೇ ಇಟ್ಕೊಳ್ಳಿ ಆ ಬಾಟಲ್ನ ಎಂದವಳು ಪರಿಚಯವಿಲ್ಲದ ವ್ಯಕ್ತಿ ನೀರು ಕುಡಿದ ಬಾಟಲನ್ನು ಮತ್ತೆ ಮುಟ್ಟುವಳೇನು? ಸಾಧ್ಯವೇ ಇಲ್ಲ. ಇದು ನಿನ್ನ ಬಾಟಲ್. ನಾನು ತಗೊಂಡು ಏನು ಮಾಡಲಿ? ಓ, ನಾನು ನೀರು ಕುಡಿದೆ ಅಂತ ಈಗ ನೀನು ಅದನ್ನು ಮುಟ್ಟೋದಿಲ್ವಾ? ಅಷ್ಟೊಂದು ಶ್ರೀಮಂತಿಕೆನಾ ನಿನಗೆ? ನಾನು ಏನು ಬಡವ ಅಲ್ಲ, ನನಗೂ ನನ್ನದೇ ಆದ ಕೋಟೆ ಇದೆ. ಒಂದು ಬಾಟಲ್ಗೆ ಎಷ್ಟು ದಿಮಾಕ್ ತೋರಿಸ್ತೀಯಾ ತಗೋ ಎಂದರು ಅವಳ ಕೈಗಿಡುತ್ತಾ. ಅವರ ಮಾತು ಕೋಪ ತರಿಸಿದರೂ ತೆಗೆದುಕೊಳ್ಳಲೋ ಬೇಡವೋ ಎಂಬಂತೆ ಹಿಡಿದಳು ಅದನ್ನು. ವಯಸ್ಸಾದವರೆಂದು ವಾದಕ್ಕಿಳಿಯಲೂ ಇಲ್ಲ ಅವರ ಜತೆ. ನೋಡ್ಕೊಂಡು ನಿಧಾನವಾಗಿ ಕಾರ್ ಚಲಾಯಿಸು, ಯಾರ್ದಾದ್ರೂ ಜೀವ ತೆಗ್ದೀತು ಈ ಗಾಡಿ ಎನ್ನುತ್ತಾ ಆ ಮನುಷ್ಯ ಮುಂದೆ ಹೆಜ್ಜೆ ಇಟ್ಟ. ಸಾರಿ ಅಂಕಲ್ ಎಂದಳು ಮತ್ತೊಮ್ಮೆ. ಪರವಾಗಿಲ್ಲ, ಹೋಗು ನಿಧಾನವಾಗಿ ಎಂದವರು ಅವಳತ್ತ ನೋಡದೆ ನಡೆದು ಹೋದರು ಮುಂದೆ. ಅವರು ಹೋದದ್ದನ್ನೇ ನೋಡಿದ ಶಕ್ತಿ ಕೈಯಲ್ಲಿದ್ದ ಬಾಟಲನ್ನು ಅಲ್ಲಿಯೇ ರಸ್ತೆಯ ಪಕ್ಕದಲ್ಲಿದ್ದ ಡಸ್ಟ್ಬಿನ್ಗೆ ಎಸೆದು ಕಾರ್ ಹತ್ತಿ ನಡೆದಳು ಮನೆಯ ದಾರಿ ಹಿಡಿದು. Hi darling, I am so happy. ನೀನು ನನ್ನ ಊರಿಗೆ ಬರ್ತೀಯಾ ಅಂತ ನಾನು ಅಂದ್ಕೊಂಡಿರಲಿಲ್ಲ ಎಂದ ಶಾನ್ ಅವಳನ್ನು ತಬ್ಬಿದ. ಅವನಿಂದ ಬಿಡಿಸಿಕೊಂಡವಳು, ಈ ಡೈಲಾಗ್ ಎಲ್ಲ ಬಿಡು ಶಾನ್, ಬಿ ಪ್ರಾಕ್ಟಿಕಲ್ ಮ್ಯಾನ್ ಎಂದಳು ಅವನನ್ನೇ ನೋಡುತ್ತಾ. ಮೊಣಕಾಲಿನವರೆಗೂ ತೊಟ್ಟಿದ್ದ ಅವಳ ಮಿಡಿ ಅವಳ ಅಂದವನ್ನು ಹೆಚ್ಚಿಸಿತ್ತು. ಅವಳೇ ಕ್ಷೀರಾ. ಶಾನ್ ಇಷ್ಟಪಟ್ಟ ಹುಡುಗಿಯೇ ಆದರೂ ಅವಳು ಬಂದಿದ್ದು ಪಟ್ಟದ ಆಸೆಗೆ. ಏನು ಮಾಡಲಿ, ನಿನ್ನನ್ನು ಕಂಡ್ರೆ ನಾನು ಕವಿ ಆಗ್ಬಿಡ್ತೀನಿ ಎಂದ ಶಾನ್ಗೆ ಅವಳ ಅಂದದ ಮೇಲಾಸೆ. ಬಾ ಈಗ, ನನಗೆ ಹೊಟ್ಟೆ ಹಸೀತಿದೆ ಎಂದವಳು ತನ್ನ ಬ್ಯಾಗ್ ಹಿಡಿದಳು. ನಿನಗೆ ನಮ್ಮ ಬಾರ್ ತೋರಿಸ್ತೀನಿ ಬಾ ಇವತ್ತು. ಅಲ್ಲೇ ಊಟ ಮಾಡುವಂತೆ, ಡ್ಯಾಡ್ ಕೂಡ ಅಲ್ಲೇ ಇದ್ದಾರೆ, ಮೀಟ್ ಮಾಡಿಸ್ತೀನಿ ಎಂದವ ತನ್ನ ಕಾರಿನ ಬಳಿ ನಡೆದ. ಅವಳ ಜೊತೆ ಕಾರಿನಲ್ಲಿ ಹೊರಟವ ನೇರವಾಗಿ ಬಾರಿಗೆ ನಡೆದ. ನೋಡಿ ಸರ್, ಇನ್ನೊಮ್ಮೆ ಯೋಚನೆ ಮಾಡಿ. ನಮಗೆ ಸುಳಿವು ಸಿಕ್ಕರೆ ನಿಮಗೂ ನಾನು ಸಹಾಯ ಮಾಡೋ ಯೋಚನೆ ಮಾಡ್ತೀನಿ. ಯಾಕೆ ನಾನು ಬಂದು ಹೋಗಿದ್ದನ್ನು ಅವ್ರಿಗೆ ಹೇಳಿ ಸುಮ್ಮನೆ ತೊಂದರೆ ಮಾಡ್ಕೋತೀರಾ ಎಂದ ಶಿವ ರಣದೇವನ ಮುಂದೆ ನಿಂತಿದ್ದ. ಪಕ್ಕದಲ್ಲಿ ಕೇಶವನಿದ್ದ. ಹಿಂದಿನ ದಿನ ರಣದೇವನ ಬಾಸ್ ಕರೆ ಮಾಡಿ ಮಾತನಾಡಿದ್ದನಲ್ಲ, ಅವನಿಗೆ ತನ್ನ ಸುಳಿವು ಕೊಟ್ಟಿದ್ದು ರಣದೇವನೇ ಎಂದು ಗೊತ್ತಾಗಿ ಮಾತನಾಡಲು ಬಂದಿದ್ದ. ತುಂಬ ಹೊತ್ತೇನೂ ಆಗಿರಲಿಲ್ಲ ಬಂದು, 10 ನಿಮಿಷವಾಗಿತ್ತಷ್ಟೆ. ಯಾಕೆ ಶಿವ, ಹೆದರ್ತಿದೀಯಾ ಎಂದ ರಣದೇವ್. ಅಷ್ಟರಲ್ಲಿ ಬಾಗಿಲ ಸದ್ದಾಯಿತು. ಶಾನ್ ಕ್ಷೀರಾಳ ಕೈ ಹಿಡಿದು ಒಳಬಂದ. ಮೂವರು ಅವರನ್ನೇ ನೋಡಿದರು. ಅರೆ, ನಿಮ್ಮ ಮಗನೂ ಇಲ್ಲೇ ಇದ್ದಾನೆ ಎಂದ ಶಿವ ಅವನನ್ನೇ ನೋಡುತ್ತಾ. ಶರಣ್, ನೀನ್ಯಾಕೆ ಇಲ್ಲಿಗೆ ಬಂದೆ? ಬರೋದಕ್ಕೂ ಮೊದಲು ಹೇಳೋಕ್ಕಾಗೋದಿಲ್ವಾ ನಿನಗೆ? ರೇಗಿದ ರಣದೇವ್ ಮಗನ ಮೇಲೆ. Who is this dad? ಕೇಳಿದ ಶಾನ್ ಅವರಿಬ್ಬರನ್ನು ನೋಡುತ್ತಾ. ನಮ್ಮ ಯೂನಿಫಾರ್ಮ್ ನೋಡಿದರೆ ಗೊತ್ತಾಗೋದಿಲ್ವಾ ನಿನಗೆ ನಾವು ಯಾರು ಅಂತ? ಅಥವಾ ನಿನ್ನ ಕಣ್ಣು ಕಾಣೋದಿಲ್ವಾ ಎಂದ ಕೇಶವ ಅವನನ್ನೇ ನೋಡುತ್ತಾ.
ಶಿವ, ನಿಮಗೆ ಇಲ್ಲಿ ನನ್ನಿಂದ ಏನೂ ಸಿಗೋದಿಲ್ಲ, ಹೊರಡಿ ನೀವಿಬ್ಬರೂ ಇಲ್ಲಿಂದ ಎಂದ ರಣದೇವ್ ಎದ್ದು ನಿಂತು. ಅವನಿಗೆ ತನ್ನ ಮಗನ ಸುದ್ದಿ ಅವರ ಮುಂದೆ ಮಾತನಾಡುವುದು ಬೇಕಾಗಿರಲಿಲ್ಲ. ಕ್ಷೀರಾ ಎಲ್ಲವನ್ನೂ ನೋಡುತ್ತಾ ನಿಂತಿದ್ದಳಷ್ಟೇ. ಓ, ಇವಳೇನಾ ಶಿವ ಇವನ ಹುಡುಗಿ? ಕೇಳಿದ ಕೇಶವ ಅವಳನ್ನೇ ನೋಡುತ್ತಾ. ಹಾಂ ಕೇಶು, ಇವಳೇ ಈ ಶಾನ್ ಇಷ್ಟಪಡ್ತಿರೋ ಹುಡುಗಿ ಎಂದ ಶಿವ. ಕನ್ನಡ ಬರುತ್ತಾ ಇವಳಿಗೆ? ಹಲೋ ಮಿಸ್ಟರ್, ನಾನು ಕನ್ನಡದವಳೆ ಎಂದಳು ಕ್ಷೀರಾ ಕೋಪದಿಂದ ಅವರನ್ನೇ ನೋಡುತ್ತಾ. ಅವರಿಬ್ಬರೂ ಸುಮ್ಮನೆ ನಿಂತರು ಅವಳ ಧ್ವನಿಗೆ. ಶಾನ್, ಈ ಪೊಲೀಸ್ ಇಲ್ಲೇನು ಮಾಡ್ತಿದ್ದಾರೆ? ನಿನಗೆ ಗೊತ್ತಿಲ್ವಾ ಇವರೇ ನಮ್ಮ ಶತ್ರುಗಳು ಅಂತ ಎಂದಳು ಅವರನ್ನೇ ಕೋಪದಿಂದ ನೋಡುತ್ತಾ. ನಾವು ನಿಮಗೆ ಶತ್ರು ಆದರೆ ನೀವು ನಮಗೆ ಶತ್ರುಗಳೇ ಮೇಡಮ್. ಇಷ್ಟು ದಿನ ಇವರಿಬ್ಬರನ್ನೇ ಲೆಕ್ಕದಲ್ಲಿ ಇಟ್ಕೊಂಡಿದ್ದೆ, ಇನ್ಮುಂದೆ ನಿಮ್ಮನ್ನು ಲೆಕ್ಕಕ್ಕೆ ಸೇರಿಸ್ಕೋತೀನಿ ಎಂದ ಶಿವ ಭಯವಿಲ್ಲದೆ ಅವಳನ್ನೇ ನೋಡುತ್ತಾ. ಶಿವ, ಜೋರಾಗಿ ಕೂಗಿದ ರಣದೇವ್. ನಾನು ನಿನ್ನ Family ಸುದ್ದಿಗೆ ಬಂದಿಲ್ಲ ಅಂದಮೇಲೆ ನೀನು ನನ್ನ ಫ್ಯಾಮಿಲಿಯಿಂದ ದೂರ ಇರು ಜೋರು ಧ್ವನಿಯಲ್ಲಿ ಎಂದ. ಅವನನ್ನು ಜೋರು ಧ್ವನಿಯಲ್ಲಿ ಮಾತಾಡಿಸ್ಬೇಡ ರಣದೇವ್, ನಾನು ಇಲ್ಲೇ ಇದ್ದೀನಿ ಗರ್ಜಿಸುವಂತೆ ಎಂದ ಕೇಶವ ರಣದೇವನನ್ನು ಕೋಪದಿಂದ ನೋಡುತ್ತಾ. ನನ್ನ ಮುಂದೆನೇ ಅವನ ಕಾಲರ್ ಹಿಡಿತಿದ್ದೆ ನೀನು, ಈಗ ಅವನ ಪರವಾಗಿ ನಿಂತಿದೀಯಾ ಎಂದ ರಣದೇವ್ ಹಳೆಯದನ್ನು ನೆನಪಿಸಿಕೊಂಡು. ಅದೆಲ್ಲ ಹಳೆ ದಿನಗಳು ಸರ್, ಆಗ ನಾನು ಸಪ್ಲೈಯರ್ ಆಗಿದ್ದೆ, ನೆನಪಿಲ್ವಾ ನಿಮಗೆ ಎಂದ ಶಿವ ಅವನನ್ನೇ ನೋಡುತ್ತಾ. ನಿಮ್ಮಿಬ್ಬರನ್ನು ನಾನು ನೋಡ್ಕೊಳ್ಳೋದಿಲ್ಲ ಶಿವ, ಬೇರೆಯೇ ಇದ್ದಾರೆ ಎಂದ ನಗುತ್ತಾ. ಏಯ್ ಎಂದ ಕೇಶವ ಕೋಪದಿಂದ. ಕೇಶು ಎಂದು ಅವನ ಭುಜದ ಮೇಲೆ ಕೈಯಿಟ್ಟು ತಡೆದ ಶಿವ. ನೋಡೋಣ ಸರ್, ಮುಂದೆ ಯಾರು ಯಾರನ್ನ ನೋಡ್ಕೋತಾರೆ ಅಂತ, ಬರ್ತೀವಿ ಎಂದವನೇ ಹೊರನಡೆದ ಕೇಶವನ ಜೊತೆ. ನೀನು ಅವನನ್ನು ತುಂಬ ಹಗುರಾಗಿ ತಗೋತಿದೀಯ ಶಿವ ಎಂದ ಕೇಶವ ಹೊರಬಂದು ಬೈಕ್ ಮುಂದೆ ನಿಂತಾಗ. ನಾವು ಹಗುರಾಗಿ ತಗೋಬೇಕು ಕೇಶು, ಅವರು ನಮ್ಮನ್ನ ಭಾರಿ ಅಂತ ತಿಳ್ಕೋಬೇಕು, ಹಾಗೆ ಉತ್ತರ ಕೊಡಬೇಕು ಅವರಿಗೆ. ಎಲ್ಲ ಗೊತ್ತಿದ್ದು ಯಾಕಿಷ್ಟು ಟೆನ್ಷನ್ ತಗೋತಿದೀಯ ನೀನು ಎಂದ ಶಿವ ತನ್ನ ಬೈಕ್ ಸ್ಟಾರ್ಟ್ ಮಾಡಿದ. ನಾನು ನಿಮ್ಮನೆಗೆ ಬರ್ತಿದ್ದೀನಿ ಆಂಟಿ ಅಂಕಲ್ನ ಭೇಟಿ ಮಾಡೋದಕ್ಕೆ ಎಂದ ತನ್ನ ಬೈಕ್ ಸ್ಟಾರ್ಟ್ ಮಾಡುತ್ತಾ. ಓಕೆ ಬಾ ಎಂದ ಶಿವ ಮುಂದೆ ನಡೆದರೆ ಕೇಶವ ಹಿಂದೆ ನಡೆದ. ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮುಗಿಸಿದ್ದರು ನಗುತ್ತಲೇ ಮಾತನಾಡುತ್ತಾ. ಶಿವನಿಗೆ ಮಾತನಾಡಲು ಕೇಶವ, ಶಕ್ತಿ, ರಾಯರು ಇರುವಾಗ ಮೌನವಾಗಿ ಏನೂ ಇರಲಿಲ್ಲ ಅವ. ಅವರ ಮಾತುಗಳಿಗಷ್ಟೇ ಉತ್ತರಿಸುತ್ತಾ ಊಟ ಮುಗಿಸಿದ್ದ. ಮತ್ತೆ ಹರಟೆ ಹೊಡೆಯುತ್ತಾ ಕುಳಿತಿದ್ದರು ಎಲ್ಲರೂ. ಶಕ್ತಿ, ಮೀನಾಕ್ಷಿ ಮತ್ತು ಸುಮತಿಯವರ ಮಧ್ಯದಲ್ಲಿ ಕುಳಿತರೆ ಶಿವ ಅವರ ಪಕ್ಕದಲ್ಲಿ ಸೋಫಾದಲ್ಲಿ ಕೇಶವನ ಜೊತೆ ಕುಳಿತಿದ್ದ. ರಾಯರು ಗಂಗಾಧರ್ ಅವರ ಜೊತೆ ಎದುರಿಗಿದ್ದ ಸೋಫಾದಲ್ಲಿ ಕುಳಿತಿದ್ದರು. ಹೀಗೆ ಎಲ್ಲರೂ ಒಟ್ಟಿಗೆ ಇದ್ದರೆ ನನಗೆ ತುಂಬ ಖುಷಿ ಆಗುತ್ತೆ. ಎಲ್ಲರೂ ಇಲ್ಲೇ ಇದ್ಬಿಡಿ, ಯಾರೂ ಊರಿಗೆ ಹೋಗೋದು ಬೇಡ, ಎಲ್ಲರೂ ಒಟ್ಟಿಗೆ ಇರೋಣ ಎಂದಳು ಶಕ್ತಿ. ಶಿವ ಅವಳನ್ನೇ ನೋಡಿದ. ಬೇಡ ಶಕ್ತಿ, ನಮ್ಮಿಂದ ಯಾರಿಗೂ ನೋವಾಗಬಾರ್ದು ಎಂದರು ಗಂಗಾಧರ್. ಮೀನಾಕ್ಷಿ ಅವರನ್ನೇ ನೋಡಿದರು. ನೀನು ಅಲ್ಲೇ ಇರ್ತೇನೆ ಅಂತ ಬಂದವಳು ಇಲ್ಲಿಗೆ ಬಂದೆ, ಅವನು ಅಲ್ಲಿಗೆ ಕಾಲಿಡೋದಿಲ್ಲ ಅಂತಾನೆ, ನಮಗೆಲ್ಲ ಎಷ್ಟು ಬೇಜಾರಾಗುತ್ತೆ ಗೊತ್ತಾ ಶಕ್ತಿ ಎಂದರು ಸುಮತಿ.
ಶಿವನಿಗೆ ತುಂಬ ಕೆಲಸ ಇತ್ತಲ್ಲ ಆಂಟಿ, ಅವನು ಪ್ರತಿದಿನ ಓಡಾಡೋದಕ್ಕೆ ಆಗೋದಿಲ್ಲ ಅಂತಾನೆ. ಅವನು ಒಪ್ಪಿದ್ರೆ ನಾನು ರೆಡಿನೇ ಎಂದಳು ಶಿವನನ್ನೇ ನೋಡುತ್ತಾ. ಅದಕ್ಕಿಂತ ಮುಖ್ಯವಾಗಿ ನನಗೆ ಅಲ್ಲಿರೋದಕ್ಕೆ ಇಷ್ಟ ಇಲ್ಲ ಶಕ್ತಿ, ಇದನ್ನು ನಾನು ನಿನಗೆ ಹೇಳಿದ್ದೀನಿ ಎಂದ ಶಿವ ಗಂಭೀರವಾಗಿ. ನಾನು ಹೀಗೆ ಹೇಳ್ತೀನಿ ಅಂತ ತಪ್ಪಾಗಿ ತಿಳ್ಕೊಬೇಡಿ ನೀವೆಲ್ಲ ಎಂದ ರಾಯರು ಗಂಗಾಧರ ಮತ್ತು ಮೀನಾಕ್ಷಿಯವರ ಮುಖ ನೋಡಿದರು. ಎಲ್ಲರೂ ಅವರ ಮಾತಿನತ್ತ ಗಮನ ಕೊಟ್ಟರು. ಶಿವನಿಗೆ ಏನು ಖುಷಿ ಕೊಡುತ್ತೆ ಹಾಗೆ ಆಗಲಿ ಅನ್ನೋದು ನನ್ನ ಇಷ್ಟ. ಅವನು ಪೊಲೀಸ್, ಅಲ್ಲದೆ ತನ್ನದೇ ಆದಂಥ ಗುರಿಗಳಿವೆ ಅವನಿಗೆ, ಜವಾಬ್ದಾರಿನೂ ಇದೆ. ಇದೆಲ್ಲದರ ಜೊತೆಗೆ Family ಸಮಸ್ಯೆ ಬೇಡ. ಎಲ್ಲಾನು ಯಾವಾಗ ಹೇಗೆ ಸರಿ ಹೋಗಬೇಕು ಅಂತ ಇರುತ್ತೋ ಹಾಗೆ ಸರಿ ಹೋಗೋದು. ಅಲ್ಲದೆ ಸತ್ಯ ಏನು ಅಂತ ನಮಗೆ ಯಾರಿಗೂ ಗೊತ್ತಿಲ್ಲ ನಿಮ್ಮಿಬ್ಬರನ್ನ ಬಿಟ್ಟು. ಇದೆಲ್ಲಾನು ಸರಿ ಹೋಗಬೇಕು ಅಂದರೆ ಮೊದಲು ನೀವಿಬ್ಬರು ಮಾತಾಡಿ ಒಂದು ನಿರ್ಧಾರಕ್ಕೆ ಬನ್ನಿ. ಅವನು ಸತ್ಯ ಗೊತ್ತಾಗಬೇಕು ಅಂತಿದ್ದಾನೆ ಅಷ್ಟೇ. ಸತ್ಯ ಗೊತ್ತಾದ ಮೇಲೂ ಅವನು ಮಾತಾಡದಿದ್ರೆ ಆಗ ನಾವು ಅವನಿಗೆ ಬುದ್ಧಿ ಹೇಳ್ಬೋದು. ಆದರೆ ಈಗ ಅವನಿಗೆ ಯಾರೂ ಬಲವಂತ ಮಾಡಬೇಡಿ. ಶಕ್ತಿ, ನಿನಗೂ ಸೇರಿನೇ ಹೇಳ್ತಿರೋದು ನಾನು ಎಂದ ರಾಯರಿಗೆ ಯಾರ ಭಯವೂ ಇಲ್ಲ. ಅಪ್ಪ, ಅವರು ಅವನ ಅಪ್ಪ ಅಮ್ಮ, ಅವರಿಗೆ ಹಕ್ಕಿದೆ ಅವನ ಮೇಲೆ ಎಂದಳು ಶಕ್ತಿ. ಅವನಿಗೂ ಸತ್ಯ ತಿಳಿಯೋ ಹಕ್ಕಿದೆ ಶಕ್ತಿ. ನಾನು ಮಾತಾಡಿದ್ದು ಅವರಿಗೆ ಕೋಪ ತರಿಸಬಹುದು, ಆದರೆ ನಾನು ಮಾತ್ರ ಅವನ ಮನಸ್ಸಿಗೆ ನೋವಾಗೋ ಹಾಗೆ ನಡ್ಕೋಬೇಡಿ ಅಂತಾನೆ ಹೇಳೋದು ಎಂದ ರಾಯರು ಶಿವನ ಪರ ಯಾವಾಗಲೂ. ಅತ್ತೆ, ನೀನು ಸರ್ ಅನ್ಬೇಡ, ಮಾವ ಅಂತ ಕರಿ ಅಂದೆ ಅಲ್ವಾ ಬೆಳಗ್ಗೆ ಎಂದ ಶಿವ ಸುಮತಿಯವರನ್ನು ನೋಡಿ. ಅವರೇನೂ ಮಾತನಾಡಲಿಲ್ಲ. ಎಲ್ಲರೂ ಅವನ ಮಾತಿನತ್ತ ಗಮನ ಇಟ್ಟಿದ್ದರು. ಅವರು ನನಗೆ ನನ್ನ ಡ್ಯಾಡ್ ಇದ್ದಾಗೆ ಅತ್ತೆ. ನಾನು ಸರ್ ಅಂತ ಕರೆಯೋದ್ರಲ್ಲಿ ಗೌರವ ಇದೆ, ಮನದಲ್ಲಿ ನನ್ನ ತಂದೆ ಸ್ಥಾನ ಇದೆ ಅವರಿಗೆ. ನಾನು ನನ್ನ ಮಾತನ್ನು ತಪ್ಪಬಹುದು, ಕೇಶವ್ ಶಕ್ತಿ ಮಾತನ್ನು ಕೇಳದೇ ಇರಬಹುದು, ಆದರೆ ಸರ್ ಹೇಳಿದ ಮಾತನ್ನು ಯಾವತ್ತೂ ತಪ್ಪೋದಿಲ್ಲ. ಅದಕ್ಕೆ ಬೆಳಗ್ಗೆ ಸುಮ್ಮನೆ ತಿಂಡಿ ತಿಂದಿದ್ದು ಎಂದ ರಾಯರನ್ನೇ ನೋಡುತ್ತಾ. ರಾಯರು ಅವನನ್ನೇ ನೋಡುತ್ತಿದ್ದರು ಪ್ರೀತಿಯಿಂದ. ಹಾಂ ಹಾಂ, ಅದಕ್ಕೆ ಅಲ್ವಾ ನೀನು ಅವ್ರ ಮುದ್ದಿನ ಶಿವ ಆಗಿರೋದು. ಅವರು ನಿನಗೆ ಸಪೋರ್ಟ್ ಮಾಡ್ತಾರೆ, ನೀನು ಅವರಿಗೆ ಸಪೋರ್ಟ್ ಮಾಡ್ತೀಯ ಎಂದಳು ಶಕ್ತಿ ತಕ್ಷಣ ಅವನಿಗೆ ಅಣಕಿಸುವಂತೆ. ಅವರಿಬ್ಬರ ಸ್ನೇಹವನ್ನು ಯಾವಾಗಲೂ ಅಣಕಿಸುವವಳೇ ಇವಳು. ನನಗೆ ಕಷ್ಟವಾಗಿರೋದನ್ನು ನೀನು ಮಾಡು ಅಂತ ಹಠ ಮಾಡ್ತೀಯ. ಕೇಶವ ಕೂಡ ಒಮ್ಮೊಮ್ಮೆ ಬುದ್ಧಿ ಹೇಳ್ತಾನೆ, ಆದರೆ ನನಗೆ ಯಾವಾಗ ಬುದ್ಧಿ ಹೇಳಬೇಕು, ನನ್ನ ಮನಸ್ಸು ಯಾವಾಗ ಹೇಗಿರುತ್ತೆ ಅಂತ ಸರ್ಗಷ್ಟೇ ಗೊತ್ತು. ನನ್ನ ಡ್ಯಾಡ್ ಇದ್ದಿದ್ರೆ ಹೀಗೇ ಇರ್ತಿದ್ರು ನನ್ನ ಜೊತೆ, ಯಾವ ಕಾರಣಕ್ಕೂ ನನ್ನನ್ನು ಬಿಟ್ಕೊಡ್ತಿರ್ಲಿಲ್ಲ. ಅವಳನ್ನೇ ನೋಡುತ್ತಾ ಎಂದವ ಮೇಲೆದ್ದ. ಕೇಶು, ಗುಡ್ ನೈಟ್. ಕೇಶವನನ್ನು ನೋಡುತ್ತಾ ಎಂದವನೇ ಮೆಟ್ಟಿಲತ್ತ ನಡೆದ ಕೋಣೆಯ ದಾರಿ ಹಿಡಿದು. ಶಕ್ತಿ, ಅವನ ಮುಂದೆ ಹೀಗೆಲ್ಲ ಮಾತಾಡಬೇಡ ಅಂತ ಎಷ್ಟು ಸಾರಿ ಹೇಳಿದ್ದೀನಿ ನಿನಗೆ ಎಂದರು ಮೀನಾಕ್ಷಿ ಅವಳನ್ನೇ ನೋಡುತ್ತಾ. ತಪ್ಪಿತ್ತಲ್ಲ ದುಡುಕಿ ಮಾತನಾಡಿದ್ದು, ಸುಮ್ಮನೆ ಕುಳಿತಳು. ಈಗ ತುಂಬ ಲೇಟಾಗಿದೆ, ಮಲ್ಕೊಳ್ಳಿ ಹೋಗಿ ಎಲ್ಲರೂ ಎಂದ ರಾಯರು ಮೇಲೆದ್ದಾಗ ಎಲ್ಲರೂ ಮೇಲೆದ್ದರು. ನಾನು ಹೋಗ್ಬರ್ತೀನಿ ಎಂದ ಕೇಶವ. ಅವ ಹೊರಟಾಗ ಶಕ್ತಿ ಬಾಗಿಲು ಹಾಕಲೆಂದು ನಡೆದಳು ಅವನ ಹಿಂದೆ. ಒಂದು ಮಾತು ಹೇಳ ಶಕ್ತಿ? ಕೇಳಿದ ಕೇಶವ ಬಾಗಿಲು ದಾಟುವ ಮೊದಲು. ಹೇಳು ಕೇಶವ್, ಅದರಲ್ಲಿ ಕೇಳೋದೇನಿದೆ? ಅವ್ರ ಜೊತೆ ಇರೋದಕ್ಕೆ ಇಷ್ಟಪಡ್ದಿರೋ ಶಿವ ಈಗ ಅವರೆಲ್ಲರೂ ಇದ್ದರೂ ಹೀಗೆ ಸುಮ್ಮನಿದ್ದಾನೆ ಅಂದರೆ ಅದು ನಿನ್ನ ಖುಷಿಗೋಸ್ಕರ ಅಷ್ಟೇ.
ಹೀಗೆ ಎಲ್ರೂ ಒಟ್ಟಿಗೆ ಇದ್ರೆ ನಿನಗೆ ಖುಷಿ ಸಿಗುತ್ತೆ ಅಂದೆ ಅಲ್ವಾ ನೀನು? ಆ ಖುಷಿ ನಿನಗೆ ಸಿಗಬೇಕು ಅಂತಾನೆ ಸುಮ್ನಿದಾನೆ ಅವನು. ಅರ್ಥ ಮಾಡ್ಕೊ ಅವನನ್ನ ಎಂದ ಕೇಶವ ಹೊರಟು ಹೋದ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ @ಪ್ರತಿಮಾ.ಎಸ್.ಎಚ್ ಅವರನ್ನು.